ಲೋಕಸಭಾ ಮಹಾಸಮರಕ್ಕೆ ಬಿಜೆಪಿ ಕೂಡ ರೆಡಿಯಾಗ್ತಾ ಇದೆ. ಈಗಾಗಲೇ ರಾಷ್ಟ್ರಾದ್ಯಂತ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಜೆಪಿ ಬಿಡುಗಡೆ ಮಾಡಿದೆ. ನೂರ ತೊಂಬತ್ತೈದು ಜನ ಅಭ್ಯರ್ಥಿಗಳು ಪಟ್ಟಿ ಬಿಡುಗಡೆ ಆಯಿತು. ಬಿಜೆಪಿಯಿಂದ ಇಡೀ ದೇಶದಲ್ಲಿ ಯಾರ್ಯಾರು ನಿಂತ್ಕೊಳ್ಬೇಕು ಅಂತ ಇನ್ನು ಬ ಬಹಳಷ್ಟು ಪಟ್ಟಿ ಆಚೆ ಬರಬೇಕು. ಇದರ ನಡುವೆ ಇದರ ನಡುವೆ ಇವತ್ತು ರಾತ್ರಿ ಅಥವಾ ನಾಳೆ ರಾಜ್ಯದ ಕೇಸರಿ ಕಲಿಗಳ ಲಿಸ್ಟ್ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕಾರಣ, ನೂರ ತೊಂಬತ್ತೈದು ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆದರೂ ಕರ್ನಾಟಕದ ಒಬ್ಬರ ಹೆಸರು ಇರಲಿಲ್ಲ, ಅದರಲ್ಲಿ ಒಬ್ಬರೇ ಒಬ್ಬರ ಹೆಸರು ಇರಲಿಲ್ಲ. ಹೀಗಾಗಿ ಇದನ್ನು ತಡ ಮಾಡಿದಷ್ಟು ಸಮಸ್ಯೆ ಆಗಬಹುದೇನೋ ಅಂತ ಇವತ್ತು ರಾತ್ರಿ ಅಥವಾ ನಾಳೆ ರಾಜ್ಯದ ಕೇಸರಿ ಕಲಿಗಳ ಲಿಸ್ಟ್ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಬೆರಳೆಣಿಕೆ ಕ್ಷೇತ್ರಗಳಲ್ಲಿ ಮಾತ್ರ ಹೊಸಬರಿಗೆ ಮಣೆ ಹಾಕಬಹುದು, ಇಲ್ಲದೇ ಇದ್ದರೆ ಹಳಬರನ್ನೇ ಆಶ್ರಯಿಸುವಂಥ ಸ್ಥಿತಿಯಲ್ಲಿ ಬಿಜೆಪಿ ಇದೆ. ಒಂದೋ ಎರಡೋ ಮೂರೋ ನಾಲ್ಕೋ ಈ ಇಷ್ಟರ ಮಟ್ಟಿಗೆ ಬಿಜೆಪಿ ಹೊಸಬರನ್ನ ಆಯ್ಕೆ ಮಾಡುವಂಥ ಚಾನ್ಸಸ್ ಇದೆ ಅಂತ ಕೇಂದ್ರ ಚುನಾವಣಾ ಸಮಿತಿ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆಯಾಗಿದೆ. ಇದರಲ್ಲಿ ಹೊಸಬರಿಗೆ ಅಂತ ಬಂದರೆ ಒಂದು ಬೆರಳೆಣಿಕೆಯ ಮಟ್ಟದಲ್ಲಿ ಮಾತ್ರ ಅವರಿಗೆ ಚಾನ್ಸ್ ಕೊಡಬಹುದು. ಚುನಾವಣೆ ಆದಮೇಲೆ ಗೆದ್ದ ಮೇಲೆ ಕ್ಷೇತ್ರದ ಕಡೆ ತಲೆ ಹಾಕ ಮಲಗದೇ ಇರೋರಿಗೆ, ಕೆಲಸ ಮಾಡದೇ ಇರೋರಿಗೆ ಗೇಟ್ ಪಾಸ್ ಸಿಕ್ಕಬಹುದು ಅಂತ. ಉತ್ತರ ಕರ್ನಾಟಕದ ಭಾಗದಲ್ಲಿ ಹೊಸಬರಿಗೆ ಮಣೆ ಹಾಕುವಂತಹ ನಿರೀಕ್ಷೆ ಜಾಸ್ತಿ ಇದೆ. ಸಂಭಾವ್ಯ ಪಟ್ಟಿ ಪ್ರಕಾರ ಹೋದರೆ ಸಂಭಾವ್ಯ ಪಟ್ಟಿ ಪ್ರಕಾರ ಹೋದರೆ ಮಹಾಂತೇಶ್ ಕವಟಗಿ ಮಠ, ಶ್ರದ್ಧಾ ಶೆಟ್ಟರ್, ಜಗದೀಶ್ ಶೆಟ್ಟರ್ ಮೂರಲ್ಲಿ ಯಾರಿಗೆ ಬೇಕಾದ್ರೂ ಸಿಗಬಹುದು ಬೆಳಗಾವಿ ಟಿಕೆಟ್ ಅಂತ. ಮಹಾಂತೇಶ್ ಕವಟಗಿ ಮಠ ಅವ್ರಿಗಾದರೂ ಕೊಡಬಹುದು, ಶ್ರದ್ಧಾ ಶೆಟ್ಟರ್ಗಾದರೂ ಕೊಡಬಹುದು, ಜಗದೀಶ್ ಶೆಟ್ಟರ್ ಅವ್ರಿಗಾದರೂ ಕೊಡಬಹುದು. ಬಾಗಲಕೋಟೆ ಚೆಕ್ ಮಾಡಿಕೊಂಡ್ರೆ ನಾವು P C Gaddigoudar, doctor Prakash J Parappa, ಇನ್ನು ವಿಜಯಪುರದಿಂದ ಚೆಕ್ ಮಾಡಿದ್ರೆ ರಮೇಶ್ ಜಿಗಜಣಗಿ, ಅರವಿಂದ ಲಿಂಬಾವಳಿ, ಇವರಿಬ್ಬರಲ್ಲಿ ಯಾರಿಗೆ ಬೇಕಾದರೂ ವಿಜಯಪುರ ಟಿಕೆಟ್ ಸಿಗಬಹುದು ಅಂತ. ತುಮಕೂರಲ್ಲಿ ಸೋಮಣ್ಣನ ಮಾಧುಸ್ವಾಮಿನ, ಇವರಿಬ್ಬರ ನಡುವೆ ನೇರ ನೇರ ಫೈಟ್ ಇದೆ. ಶಿವಮೊಗ್ಗ ಅಂತ ಬಂದಾಗ ಬಿ ವೈ ರಾಘವೇಂದ್ರ, ಉಡುಪಿ ಚಿಕ್ಕಮಗಳೂರು ನೋಡಿ, ಶಿವಮೊಗ್ಗದಿಂದ ಶಿವಮೊಗ್ಗದಲ್ಲಿ ಡಿಸ್ಪ್ಯೂಟ್ ಇಲ್ಲ, ಅದು ಏಕಮೇವ ದ್ವಿತೀಯವಾಗಿ ಎನ್ನುವಂತೆ ರಾಘವೇಂದ್ರನೇ ನಿಂತ್ಕೊಳ್ಬಹುದು ಅಂತ ಯಡಿಯೂರಪ್ಪ ಅವರ ಮಗ ವಿಜಯೇಂದ್ರ ಬಿ ಜೆ ಪಿಗೆ ರಾಜ್ಯಾಧ್ಯಕ್ಷರಾದರು, B Y B Y Raghavendra ಶಿವಮೊಗ್ಗದಿಂದ ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಹೇಳಲಾಗಿದೆ. ಶಿವಮೊಗ್ಗದಿಂದ B J P candidate Raghavendra ಆದರೆ ಇದೇ ಶಿವಮೊಗ್ಗದಿಂದ ನಮಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಗೀತಾ ಶಿವರಾಜ್ಕುಮಾರ್ ಅವರು ಕಂಟೆಸ್ಟ್ ಮಾಡ್ತಾರೆ ಅಂತ ಬಹುತೇಕ ಫಿಕ್ಸ್ ಆಗ್ತಾ ಇದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ನೆಟ್ಟಿಗೆ ನೂರು ದಿನ ಕೂಡ ಬರದೇ ಇರುವ ಶೋಭಾ ಕರಂದ್ಲಾಜೆ ಅವ್ರಿಗೆ ಆರ್ಸೋಣವ, ವಿಧಾನಸಭಾ ಎಲೆಕ್ಷನ್ನು ಗೆಲ್ಲಕ್ಕಾಗದೇ ಇರುವಂಥ ಸಿ ಟಿ ರವಿ ಅವರಿಗೆ ಇಲ್ಲಿ ಆಯ್ಕೆ ಮಾಡೋಣವ, ಈ ಒಂದು ಜಿಜ್ಞಾಸೆಯಲ್ಲಿ ಇರಬಹುದು. ಶೋಭಾ ಕರಂದ್ಲಾಜೆ ಸ್ಪರ್ಧೆ ಬಗ್ಗೆ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಬಿ ಜೆ ಪಿ ಕಾರ್ಯಕರ್ತರದೇ ದೊಡ್ಡ ಒಂದು ವಿರೋಧ ಇದೆ. ಇನ್ನು ಸಿ ಟಿ ರವಿ ರಾಷ್ಟ್ರದ ಹಿತದೃಷ್ಟಿಯಿಂದ ನಾನು ಆಗಿರುವ ನೋವುಗಳನ್ನು ಸಹಿಸಿಕೊಂಡಿದ್ದೇನೆ, ಇಲ್ಲಾಂದರೆ ಯಾವಾಗಲೂ ಈ ಪಾರ್ಟಿ ಬಗ್ಗೆ ನಾನು ಹೇಳಿಬಿಡ್ತಾ ಇದ್ದೆ ಅಂತ ರವಿ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಬಹುಶಃ ಈ ಕಾರಣಕ್ಕೆ ರವಿಯ ಟಿಕೆಟ್ ಲಾಬಿಯ ತೂಕ ಜಾಸ್ತಿ ಆಗಿರಬಹುದು ಅಂತ ಕಾಣುತ್ತೆ. ಅಕಸ್ಮಾತ್ ಬಾಯಿ ಬಿಟ್ಬಿಡ್ತಾರೇನೋ ಏನಾದರೂ ಅಂತ ಗೊತ್ತಿಲ್ಲ, we don't know. Bengaluru ಗ್ರಾಮಾಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಥವಾ ಸಿ ಪಿ ಯೋಗೀಶ್ವರ್, ಜಯದೇವದ ಖ್ಯಾತ ಹೃದ್ರೋಗ ತಜ್ಞ, ಅದರ ಮುಖ್ಯಸ್ಥರಾಗಿ ನಿವೃತ್ತರಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಬೆಂಗಳೂರು ಗ್ರಾಮಾಂತರದಿಂದ ಟಿಕೆಟ್ ಕೊಟ್ಟರೆ ಹೇಗೆ ಅಂತ ಒಂದು ಚರ್ಚೆ ಕೂಡ ಇದೆ ಅಲ್ಲಿ. At the same time C P Yogeshwar ticket ಕೊಡಬಹುದಾ? ಇಲ್ಲಿ C P Yogeshwar versus D K Suresh ಆಗುತ್ತಾ, doctor C N Manjunath versus D K Suresh ಆಗುತ್ತಾ? ವೆಯ್ಟ್ ಮಾಡಬೇಕು. ಬೆಂಗಳೂರು ಸೌತ್ ತೇಜಸ್ವಿ ಸೂರ್ಯನ, ತೇಜಸ್ವಿನಿ ಅನಂತಕುಮಾರ್ ಅವರ, ನಿರ್ಮಲಾ ಸೀತಾರಾಮನ್ ಅವರ, ಈ ಮೂವರಲ್ಲಿ ಯಾರು ಕೊಡೋದು ಅನ್ನೋದ್ರ ಬಗ್ಗೆ ಈಗಲೂ ಕೂಡ ಅದು ಫೈನಲ್ ಆಗಿಲ್ಲ. ನಾನಾಗಲೇ ಬೆಂಗಳೂರು ಗ್ರಾಮಾಂತರ ಹೇಳ್ತಾ ಇದ್ದೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗಾದರೂ ಟಿಕೆಟ್ ಸಿಗಬಹುದು ಬೆಂಗಳೂರು ರೂರಲ್ ಟಿಕೆಟು ಚೆಕ್ ಮಾಡಿಕೊಂಡ್ರೆ ಬಿ ಜೆ ಪಿಯಿಂದ, ಅಥವಾ ಸಿ ಪಿ ಯೋಗೀಶ್ವರ್ಗಾದರೂ ಸಿಗಬಹುದು ಅಂತ. ಇಲ್ಲಿ ಸಿ ಎನ್ ಮಂಜುನಾಥ್ ಅವರು ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಇದು ಇದು ಈ ಲೆಕ್ಕಾಚಾರದಲ್ಲಿ ಅಲ್ಟಿಮೇಟ್ ಆಗಿ ಅದು ಮೈತ್ರಿ ಪಕ್ಷಗಳ ನಿಲುವು ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ. ಮೈತ್ರಿ ಪಕ್ಷ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸೇರಿಕೊಂಡಲ್ವಾ ಆ ಭಾಗದಲ್ಲಿ ಟಿಕೆಟನ್ನು ಫೈನಲ್ ಮಾಡ್ತಿರೋದು. ಹಾಗಾಗಿ ಮೈತ್ರಿ ಪಕ್ಷದ ನಿಲುವು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ. ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರ, ತೇಜಸ್ವಿನಿ ಅನಂತಕುಮಾರ್ ಅವರ, ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಅನಂತಕುಮಾರ್ ಅವರು ತೀರ್ಕೊಂಡಾಗಲೇ ಟಿಕೆಟ್ ಸಿಗಬೇಕಾಗಿತ್ತು ಅಂತ ಹೇಳುವ ವರ್ಗ ದೊಡ್ಡದಿದೆ. ಬಹಳ ಅಪ್ಸೆಟ್ ಕೂಡ ಆಗಿದ್ರು ಅವರು. ಆದರೂ ಕೂಡ ತಾಳ್ಮೆಯಿಂದ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು. ಇದ್ರಲ್ಲ ತೇಜಸ್ವಿ ಸೂರ್ಯ, ಇವರನ್ನು ಆವಾಗ ಗೆಲ್ಲಿಸಿದ್ರು. ಆದರೆ ಈಗ ತೇಜಸ್ವಿ ಸೂರ್ಯನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂಥ ದೊಡ್ಡ ಒಪಿನಿಯನ್ ಆ ಭಾಗದಲ್ಲಿ ಇದ್ದಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಒಂದು ಚೇಂಜ್ ಇರಲಿ ಅಂತ ಹೇಳಿ ತೇಜಸ್ವಿನಿ ಅನಂತಕುಮಾರ್ ಹೆಸರು ಇರಬಹುದಾ ನೋಡಬೇಕು. ಬೆಂಗಳೂರು ನಾರ್ತ್ ಸಿ ಟಿ ರವಿನ, ಸುಮಲತನ, ನಿರಂತರ ಗಣೇಶ್. ನಿರಂತರ ಗಣೇಶ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ಕಾರ್ಯಕರ್ತ, ವೈದ್ಯರು ಕೂಡ ಹೌದು, ಆರ್ಥೋಪೆಡಿಷಿಯನ್ ಅವರು, ಆಸ್ಪತ್ರೆ ಇಟ್ಕೊಂಡು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡಿಕೊಂಡು ಸಾಕಷ್ಟು ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ನಿರಂತರ ಗಣೇಶ್. ಆ ಭಾಗದಲ್ಲಿ ಎಲ್ಲಿ ಹೋಗಿ ಕೇಳಿದ್ರು ಕೂಡ ನಿರಂತರ ಗಣೇಶ್ಗೆ ಟಿಕೆಟ್ ಕೊಡಬೇಕು ಅಂತ ಒಂದು ಒತ್ತಾಯ ಇದೆ. ಜೊತೆಗೆ ಆ ಭಾಗದ ಗಾರ್ಮೆಂಟ್ಸ್ ನೌಕರರು, ಬೇರೆ ಬೇರೆ ಕಾರ್ಮಿಕರು, ಫ್ಯಾಕ್ಟ್ರಿಗಳವರು ಎಲ್ಲರೂ ಹೇಳೋದು ಒಂದೇ ಮಾತು, ನಿರಂತರ ಗಣೇಶ್ ಅವ್ರು ಬಿಟ್ಬಿಟ್ಟು ಇನ್ಯಾರಿಗೆ ಟಿಕೆಟ್ ಕೊಡ್ತೀರಾ ಅಂತ, ಇನ್ಯಾರಿಗೆ ನೀವು ಟಿಕೆಟ್ ಕೊಡ್ತೀರಾ ಅಂತ ಒಂದು ಪ್ರಶ್ನೆ ಇದೆ ಅಲ್ಲಿ. ಇಂಥ ಬೆಂಗಳೂರು ಉತ್ತರಕ್ಕೆ ಸಿ ಟಿ ರವಿ ಯಾಕೆ, ಸುಮಲತಾ ಯಾಕೆ ಅಂತ ಕೇಳುವವರು ಕೂಡ ಇದ್ದಾರೆ. ಚಿಕ್ಕಮಗಳೂರು ಗೆಲ್ಲದೆ ಇರೋ ರವಿನ ತಗೊಂಡು ಬಂದು ಇಲ್ಲಿ ನಿಲ್ಲಿಸ್ತೀರಾ? ಓಹೋ, ಮಂಡ್ಯದಲ್ಲಿ ಅವ್ರು ಗೆದ್ದಾಯಿತು, ಈಗ ಮಂಡ್ಯದಲ್ಲಿ ಗೆಲ್ಲಲ್ಲ ಅಂತ ಗೊತ್ತಾದ ತಕ್ಷಣ ಸುಮಲತಾನ ಕರ್ಕೊಂಡ್ಬಂದ್ಬಿಟ್ಟು ನೀವು ಉತ್ತರಕ್ಕೆ ನಿಲ್ಲಿಸ್ತೀರಾ? ಈ ಒಂದು ಪ್ರಶ್ನೆ ಕೂಡ ಜನ ಕೇಳ್ತಾರೆ. ಅಟ್ the same time ಸುಮಾರು ಆರೂವರೆ ಲಕ್ಷ ಒಕ್ಕಲಿಗ ಮತಗಳು ಆ ಭಾಗದಲ್ಲಿವೆ. ಇದರಲ್ಲಿ ಐದೂವರೆ ಲಕ್ಷಕ್ಕಿಂತ ಹೆಚ್ಚಾಗಿ ಒಕ್ಕಲಿಗ ಸಮುದಾಯದ ಸಬ್ ಕ್ಯಾಸ್ಟ್ ಉಪಪಂಗಡವಾಗಿರುವ ಅಥವಾ ಪ್ರಧಾನ ಪಂಗಡವಾಗಿರುವ ಗಂಗಟಕಾರ ಒಕ್ಕಲಿಗರ ಮತಗಳು ಐದೂವರೆ ಲಕ್ಷ ಇದೆ. ನಿರಂತರ ಗಣೇಶ್ ಅವರು ಗಂಗಟಕಾರ ಒಕ್ಕಲಿಗ ಸಮುದಾಯಕ್ಕೆ ಸೇರ್ತಾರೆ. ಆ ಕಾರಣಕ್ಕೂ ಕೂಡ ನೀವು ಸಮುದಾಯವರು ಲೆಕ್ಕ ಹಾಕಿದ್ರೂ ಕೂಡ ನಿರಂತರ ಗಣೇಶ್ ಅವರಿಗೆ ನೀವು ಟಿಕೆಟ್ ಕೊಡಬೇಕು. ಸುಮಲತಾ ಅವರು ಅಂತ ಕನ್ಸಿಡರ್ ಮಾಡಿದಾಗ ಒಕ್ಕಲಿಗ ಕ್ಯಾಟಗರಿಗೆ ಅವ್ರು ಬರಲ್ಲ, ಅವ್ರು ಯಾಕೆ ಕೊಡ್ತೀರಾ? ಜೊತೆಗೆ ಇಲ್ಲಿ ಏನು ಕೆಲಸ ಮಾಡಿದ್ದಾರೆ, ಬೆಂಗಳೂರು ನಾರ್ತ್ಗೂ ಸುಮಲತಾ ಅವ್ರಿಗೂ ಸಂಬಂಧ ಏನು, ಸಿ ಟಿ ರವಿ ಅವ್ರಿಗೂ ಬೆಂಗಳೂರು ನಾರ್ತ್ಗೂ ಸಂಬಂಧ ಏನು ಅಂತ ಕೂಡ ಪ್ರಶ್ನೆ ಕೇಳುವವರಿದ್ದಾರೆ. ಇದರ ಮಧ್ಯೆ ಬೆಂಗಳೂರು ಸೆಂಟ್ರಲ್ ಜೈಶಂಕರ್ಗೆ ಕೊಡಬೇಕಾ, ಪಿ ಸಿ ಮೋಹನ್ಗೆ ಕೊಡಬೇಕಾ ಅಂತ ಒಂದು ಚರ್ಚೆ ಕೂಡ ಬಲವಾಗಿದೆ. ಜೈಶಂಕರ್ ಗೊತ್ತಲ್ಲ ನಿಮಗೆ, ಕೇಂದ್ರದ ಸಚಿವರು ಕೂಡ ಹೌದು, ಅವರು ಕೊಡಬೇಕಾ ಪಿ ಸಿ ಮೋಹನ್ ಕೊಡಬೇಕಾ ಅಂತ. ಚಿಕ್ಕಬಳ್ಳಾಪುರ ಅಂತ ಬಂದರೆ ಡಾಕ್ಟರ್ ಕೆ ಸುಧಾಕರ್ ಅವರು ಕೊಡಬೇಕಾ, ಅಲೋಕ್ ವಿಶ್ವನಾಥ್ಗೆ ಕೊಡಬೇಕಾ, ಈ ಚರ್ಚೆ ಕೂಡ ಇಲ್ಲಿ ಬಲವಾಗಿದೆ. ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್, ಶಂಕರ್ ಪಾಟೀಲ್ ಮೂವರ ನಡುವೆ ಕೂಡ ಒಂದು ಫೈಟ್ ಇಲ್ಲಿದೆ ನೋಡಿ. ಇಲ್ಲಿ ಚಿಕ್ಕಬಳ್ಳಾಪುರ ಅಂತ ಬಂದಾಗ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅಲೋಕ್ ವಿಶ್ವನಾಥ್ ಇವರಿಬ್ಬರಲ್ಲಿ ಯಾರಿಗೆ ಬೇಕಾದ್ರೂ ಟಿಕೆಟ್ ಸಿಗಬಹುದು, ಆ ಸನ್ನಿವೇಶ ಆ ಭಾಗದಲ್ಲಿದೆ. ಧಾರವಾಡ ಬಂದರೆ ಇತ್ತೀಚೆಗೆ ಬಿ ಜೆ ಪಿಗೆ ಮರಳಿ ಬಂದಿರುವ ಜಗದೀಶ್ ಶೆಟ್ಟರ್ಗ, ಪ್ರಹ್ಲಾದ್ ಜೋಶಿ ಅವ್ರಿಗ, ಶಂಕರ್ ಪಾಟೀಲ ಮುನೇನ ಕೊಪ್ಪ ಇವರು ಕೊಡಬೇಕಂತ ಕೂಡ ಒಂದು ಬಲವಾದ ಚರ್ಚೆ ಇದೆ. ಹಾವೇರಿ ಅಂತ ಬಂದರೆ ಬಸವರಾಜ ಬೊಮ್ಮಾಯಿ, ಬಿ ಸಿ ಪಾಟೀಲ್, ಕಾಂತೇಶ ಈಶ್ವರಪ್ಪ ಈ ಮೂವರ ನಡುವೆ ಇದೆ. ಈಶ್ವರಪ್ಪನವರು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೇ ಇದ್ದಾಗಲೂ ಕೂಡ ಬಂಡಾಯ ಏನು ಹೇಳಲಿಲ್ಲ, ಅಸಮಾಧಾನ ಇತ್ತು, ಕೋಪ ಇತ್ತು, ಸಿಟ್ಟಿತ್ತು, ಪಾರ್ ಪಾರ್ಟಿಯನ್ನು ಬಿಡಲಿಲ್ಲ. ಅವ್ರು ಯಾಕೆ ಪಾರ್ಟಿ ಬಿಡಲಿಲ್ಲ ಅಂದರೆ ಈ ಲೋಕಸಭಾ ಚುನಾವಣೆಯಲ್ಲಾದರೂ ನನ್ನ ಮಗ ಕಾಂತೇಶ ಈಶ್ವರಪ್ಪನಿಗೆ ಟಿಕೆಟ್ ಸಿಗುತ್ತೇನೋ ನಿರೀಕ್ಷೆಯಲ್ಲಿ ಅವರು ಇದ್ದಿರಬಹುದು. ಹಾಗಾಗಿ ಆ ಹೆಸರು ಕೇಳಿ ಬರ್ತಾ ಇದೆ ಹಾವೇರಿಗೆ. ಈಶ್ವರಪ್ಪನವರ ಅವತ್ತಿನ ತ್ಯಾಗ, ಅವತ್ತಿನ ಮೌನ, ಅವತ್ತಿನ ಸಹನ ಇದೆ ಸಹನೆ ಇದೆಯಲ್ಲ, ಆ ಕಾರಣಕ್ಕೆ ಇದ್ದಿರಬಹುದು. ಕೊಪ್ಪಳ ಅಂತ ಬಂದ ಕರಡಿ ಸಂಗಣ್ಣನ, ಪ್ರಭಾಕರ ಚಿನ್ನಿನ, ಡಾಕ್ಟರ್ ಬಸವರಾಜ. ಕೊಡಗು, ಮೈಸೂರು ಯದುವೀರ್ ಒಡೆಯವರು ಸಿಗುತ್ತಾ, ಸಿ ಎಚ್ ವಿಜಯಶಂಕರ್ಗ, ಪ್ರತಾಪ್ ಸಿಂಹ. ನೋಡಿ ಇಲ್ಲಿ ಮೂರನೇ ಹೆಸರು ಬರ್ತಾ ಇದೆ ಪ್ರತಾಪ್ ಸಿಂಹ. ಟಿಕೆಟ್ ಸಿಗೋದು ಕಷ್ಟ ಅಂತ ಕೂಡ ಹೇಳ್ತಾ ಇದ್ದಾರೆ ಪ್ರತಾಪ್ ಸಿಂಹನಿಗೆ. ಸಿ ಎಚ್ ವಿಜಯಶಂಕರ್ಗೆ ಸಿಗುತ್ತಾ, ಯದುವೀರ್ ಒಡೆಯರವ್ರಿಗೆ ಸಿಗುತ್ತಾ ಅಂತ. ಮೈಸೂರು ಅರಮನೆ ಕಡೆಯಿಂದ ಒಡೆಯರವರ ಸ್ಪರ್ಧೆಗೆ ಅಷ್ಟು ಒಲವು ಇದ್ದಂತೆ ಕಾಣಿಸ್ತಾ ಇಲ್ಲ, ಚೆಕ್ ಮಾಡಬೇಕು. ಮಂಗಳೂರು ನಳಿನ್ ಕುಮಾರ್ ಕಟೀಲ್, ರಾಜೇಶ್ ಚೌಟು, ಅರುಣ್ ಕುಮಾರ್ ಪುತ್ತಿಲ. ಕಲಬುರಗಿ ಉಮೇಶ್ ಜಾಧವ್, ಬೀದರ್ ಭಗವಂತ ಖೂಬಾ, ಚಿಕ್ಕೋಡಿ ರಮೇಶ್ ಕತ್ತಿ, ಅಮಿತ್ ಕೋರೆ, ಚಿತ್ರದುರ್ಗ ಎ ನಾರಾಯಣಸ್ವಾಮಿ, ಮಾದಾರ ಚೆನ್ನಯ್ಯ ಸ್ವಾಮೀಜಿ, ದಾವಣಗೆರೆ ರೇಣುಕಾಚಾರ್ಯನ ಜಿ ಎಂ ಸಿದ್ದೇಶ್ಗ, ಬಳ್ಳಾರಿ ಬಿ ಶ್ರೀರಾಮುಲು, ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆಗ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ್ಗ, ಚಾಮರಾಜನಗರ ಎಲ್ ನಾಗೇಂದ್ರ ಅಥವಾ ನಿರಂಜನ್. ಇಷ್ಟು ಹೆಸರು ಕೇಳಿ ಬರ್ತಾ ಇದೆ. ಡೀಟೇಲ್ಸ್ಕೊಳ್ಳಿಕ್ಕೆ ರಾಕೇಶ್ ಇದ್ದಾರೆ. ರಾಕೇಶ್, ಯಾವೆಲ್ಲ ಆಧಾರ ಇದೆ ಬಿಜೆಪಿಯ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗೆ ಅಂತ?
ರಮಾಕಾಂತ್, ಈ ಬಗ್ಗೆ ಚರ್ಚೆ ಮಾಡೋದಕ್ಕೂ ಮೊದಲು ಒಂದು ಸಣ್ಣ ಅಪ್ಡೇಟ್ ಅನ್ನು ಕೊಡಬೇಕು ಅನ್ಸ್ತಾ ಇದೆ. ಅಂದ್ರೆ ಈಗಿರೋ ಬಂದಿರೋ ಮಾಹಿತಿಯ ಪ್ರಕಾರ ಬಿಜೆಪಿಯ ಪಟ್ಟಿ ಬಿಡುಗಡೆ ವಿಚಾರದಲ್ಲಿ ಸ್ವಲ್ಪ ತಡವಾಗ್ತಾ ಇದೆ ಅನ್ನುವಂಥದ್ದು.
ಓಕೆ
ಶಿವರಾತ್ರಿಯ ವೇಳೆಗೆ ಪಟ್ಟಿಯ ಬಿಡುಗಡೆಯನ್ನ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಬಿಜೆಪಿ ವರಿಷ್ಠರು ಮಾಡಿಕೊಂಡಿದ್ರು. ಆದರೆ ಮೈತ್ರಿ ಪಕ್ಷಗಳ ಹೊಂದಾಣಿಕೆ ಲೆಕ್ಕಾಚಾರದಲ್ಲಿ ಸೀಟು ಹಂಚಿಕೆ ವಿಚಾರದಲ್ಲಿ ಇನ್ನೂ ಸ್ಪಷ್ಟತೆ ಮೂಡದಿರುವ ಹಿನ್ನೆಲೆಯಲ್ಲಿ ಈ ಪಟ್ಟಿಯನ್ನ ಮುಂದಿನ ವಾರದಲ್ಲಿ ಬಿಡುಗಡೆ ಮಾಡುವಂತ ಯೋಚನೆಯನ್ನ ಪಕ್ಷ ಹೊಂದಿಕೊಂಡಿದೆ ಅಂತೇಳಿ. ಅದನ್ನು ಹೊರತುಪಡಿಸಿದಾಗೆ ಉಳಿದ ಮಟ್ಟಿಗೆ ಇರುವಂತಹ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ವಿಶ್ಲೇಷಣೆ ಮಾಡೋದಾದರೆ ಪ್ರತಿಯೊಂದು ಭಾಗದಲ್ಲೂ ಕೂಡ ಬದಲಾವಣೆ ಮತ್ತು ಹೊಸತನಕ್ಕೆ ಮಹತ್ವವನ್ನು ಕೊಡಬೇಕು ಅನ್ನುವಂಥ ಬಿಜೆಪಿ ನಿರ್ಧಾರ ಏನಿತ್ತು, ಆ ನಿರ್ಧಾರಕ್ಕೆ ಕೊಂಚ ಬ್ರೇಕ್ ಸಿಕ್ಕದಂತಾಗಿದೆ.
ಓಕೆ
ಚುನಾವಣಾ ಸಮಿತಿ ಸದಸ್ಯರಾಗಿರುವಂಥ ಯಡಿಯೂರಪ್ಪನವರು ಇಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಗೆಲ್ಲುವ ಮಾನದಂಡವನ್ನು ಹೊಂದಿರುವಂಥವರಿಗೆ ವಿರೋಧಾಭಾಸ ಇದ್ದರೂ ಕೂಡ ಪಕ್ಷವನ್ನ ನೆಲೆಗಟ್ಟಿನಲ್ಲಿ ತೆಗೆದುಕೊಂಡು ಹೋಗುವಂಥ ಶಕ್ತಿ ಯಾರಿಗಿದೆ ಅವರಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಶಿಫಾರಸನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಹುತೇಕ ಹಾಲಿ ಶಾಸಕರಲ್ಲಿ ಶೇಕಡ ಎಂಬತ್ತರಷ್ಟು ಟಿಕೆಟ್ ಅನ್ನ ನೀಡಲಾಗ್ತದೆ ಅನ್ನುವಂಥ ಮಾತಿದೆ. ಅದನ್ನು ಹೊರತುಪಡಿಸಿದ ಹಾಗೆ ಸಂಭಾವ್ಯ ಪಟ್ಟಿಗಳನ್ನ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ, ಅದರ ಪ್ರಕಾರವೇ ಹೋಗುವಂಥ ಸಾಧ್ಯತೆಗಳು, ಕೆಲವರಿಗೆ ಟಿಕೆಟ್ ಸಿಗುವಂತಹ ಅವಕಾಶಗಳಿದೆ ಅನ್ನುವಂಥ ಮಾತು ಇದೆ. ಸೊ ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ದಿನಗಳಿಂದ ದೆಹಲಿಯಲ್ಲಿ ನಡೆದಂತಹ ಸಭೆ ಕೂಡ ಮುಕ್ತಾಯ ಆಗಿದೆ.
ಓಕೆ
ಮುಂದಿನ ವಾರ ಮತ್ತೊಂದು ಸುತ್ತಿನ ಸಭೆ ನಡೀಬೇಕಾಗಿದೆ. ದೆಹಲಿಯಿಂದ ಬಂದಿರುವಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ನಿರೀಕ್ಷೆಯಂತೆ
ಅಲ್ಲಿ ಎಲ್ಲಾದರೂ ಕಾಂಗ್ರೆಸ್ ಪಟ್ಟಿ ಏನಾದರೂ ಬಿಡುಗಡೆ ಆಗಲಿ ಅಂತ ವೆಯ್ಟ್ ಮಾಡ್ತಿರೋದೇನಾದರೂ ಇದೆಯಾ? ಕಾಂಗ್ರೆಸ್ ಪಟ್ಟಿ ಮಂಡ್ಯಕ್ಕೆ ಯಾರು ಹಾಕ್ತಾರೆ, ಬೆಂಗಳೂರು ಗ್ರಾಮಾಂತರಕ್ಕೆ ಯಾರು, ಉತ್ತರಕ್ಕೆ ಯಾರು, ಇದೆಲ್ಲ ನೋಡ್ಕೊಂಡು ಏನಾದರೂ ಕ್ಯಾಂಡಿಡೇಟ್ ಹಾಕಬೇಕು ಅಂತ ಏನಾದರೂ ಪ್ಲಾನ್ ಇದೆಯಾ ಇವ್ರದ್ದು ಅಂತ?
ರಮಾಕಾಂತ್, ತಾವು ಹೇಳಿದ ರೀತಿಯಲ್ಲಿ ಒಂದು ನಿರೀಕ್ಷೆಯನ್ನು ಬಿಜೆಪಿ ಮಾಡಿರಬಹುದು ಅನ್ನುವಂಥದ್ದು ಕೂಡ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಆ ರೀತಿಯ ಬದಲಾವಣೆಯನ್ನು ಅವರು ನಿರೀಕ್ಷೆ ಮಾಡ್ತಿರ್ಬೋದು. ಯಾಕಂದ್ರೆ ಯಾವ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿಯನ್ನು ಹಾಕ್ತಾರೆ ಅನ್ನೋದನ್ನ ನೋಡಿ ನಾವು ಮೈತ್ರಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಬೇಕು ಅನ್ನುವಂಥ ನಿರ್ಧಾರವನ್ನು ಕೂಡ ಮಾಡಿರ್ಬೋದು. ಆದ್ರೆ ಈಗಿರುವ ಮಾಹಿತಿಯ ಪ್ರಕಾರ ಮೈತ್ರಿಯ ಹೊಂದಾಣಿಕೆಯಲ್ಲಿ ಇನ್ನೂ ಕೂಡ ಸ್ಪಷ್ಟತೆ ಮೂಡದಿರುವ ಹಿನ್ನೆಲೆಯಲ್ಲಿ J D ಎಸ್ನವರಿಗೆ ಸೀಟನ್ನು ಹಂಚಿಕೆ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡಿಕೊಳ್ಳಲಾಗಿದೆ.
Okay
ಆದರೆ ಯಾವ ಕ್ಷೇತ್ರದಲ್ಲಿ ಯಾರಿಗೆ ಅನ್ನುವುದರಲ್ಲಿ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ.
okay
ಎರಡೂ ಕ್ಷೇತ್ರಗಳಲ್ಲೂ ಬಿಜೆಪಿ ಅವರು ಪ್ರಬಲರಾಗಿದ್ದಾರೆ. ಜೆ ಡಿ ಎಸ್ ತನ್ನ ಪ್ರಾಬಲ್ಯವಿರೋ ಜಾಗದಲ್ಲಿ ತನಗೆ ಟಿಕೆಟ್ ಅನ್ನು ಕೇಳ್ಕೊಂಡಿದೆ. ಆದ್ರೆ ಅವ್ರು ಹೇಳುವುದೇನು ಅಂದ್ರೆ ಮೈತ್ರಿ ಅಭ್ಯರ್ಥಿನ ನಾವು ಗೆಲ್ಲಿಸ್ತೇವೆ ಅಂತ. ಆದ್ರೆ ಯಾವ ಚಿಹ್ನೆಯಲ್ಲಿ ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಮೂಡಿಲ್ಲ. ಹೀಗಾಗಿ ಈ ವಿಚಾರದಲ್ಲಿ ಕೊಂಚ ತಡವಾಗಿರೋದ್ರಿಂದಾಗಿ ಪಟ್ಟಿ ಬಿಡುಗಡೆಯನ್ನು ಮುಂದಿನ ವಾರಕ್ಕೆ ಹಾಕುವಂತ ಸಾಧ್ಯತೆಗಳು ಕೂಡ ದಟ್ಟವಾಗ್ತಾ ಇದೆ Ramakant.
ಓಕೆ thank you Rakesh, thank you.